Hi hello, welcome back to Manu Manju YouTube channel. ನಾನಿವತ್ತು ಮೈಸೂರು ಪಾಕ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂಥ special ಮೈಸೂರು ಪಾಕ್ ಇದು. ಇದಕ್ಕೆ ನಾನು ಫಸ್ಟು ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅಳತೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು ಬೌಲ್ ಕಡಲೆ ಹಿಟ್ಟಿಗೆ 2 ಬೌಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಾವೇನು ಕಡಲೆ ಹಿಟ್ಟು ತೊಗೊಂಡಿದ್ದೀವಲ್ಲ, ಕಡಲೆ ಹಿಟ್ಟನ್ನು ಈಗ ಯಾವುದೇ ರೀತಿ ಯೂಸ್ ಮಾಡದೇ ಇರೋವಂಥ ಹಸಿ ಎಣ್ಣೆ, ಇದನ್ನು ಕರೆದಿರೋ ಎಣ್ಣೆಯಲ್ಲೆಲ್ಲ ಕಲಿಸ್ಬಾರ್ದು. ಹಸಿ ಎಣ್ಣೆ ತೊಗೊಳ್ಬೇಕು ಹೊಸದು. ಆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗಂಟುಗಳಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ನೋಡಿ, ನಾನು ವಿಸ್ಕರ್ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಗಂಟಿರಬಾರ್ದು. ಗಂಟಿದ್ದರೆ ಮೈಸೂರು ಪಾಕ್ ಚೆನ್ನಾಗಿ ಬರಲ್ಲ. ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಮಗೆ ಎಷ್ಟು ಎಣ್ಣೆ ಬೇಕಂದರೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಸಾಕಾಗುತ್ತೆ. ಇದು ನಮಗೆ ಈ ಕೇಕ್ ಬ್ಯಾಟರ್ ಬರುತ್ತಲ್ಲ, ರನ್ನಿಂಗ್ ಕನ್ಸಿಸ್ಟೆನ್ಸಿ, ಆ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಅದಕ್ಕೆ ಕಲಸಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ನಾವೇನು 2 ಕಪ್ಪಷ್ಟು, 2 ಬೌಲಷ್ಟು ಸಕ್ಕರೆ ತೊಗೊಂಡಿದ್ವು, ಅದನ್ನು ಒಂದು ಸ್ವಲ್ಪ ಸ್ವಲ್ಪ ನೀರು, ತುಂಬ ಜಾಸ್ತಿ ಹಾಕಬಾರ್ದು, ಒಂದು ಚಿಕ್ಕ ಲೋಟದಷ್ಟು, ಕಾಫಿ ಲೋಟದಷ್ಟು ನೀರು ಹಾಕಿ ಅದನ್ನು ಒಂದೆಳೆ ಪಾಕ ಬರೆಸ್ಕೋಬೇಕಾಗುತ್ತೆ. ನೋಡಿ, ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಒಂದೆಳೆ ಪಾಕ ಬರಬೇಕು. ಕೈಯಲ್ಲಿ ಹಿಂಗಂಟಿ ತೆಗೆದ್ರೆ ಒಂದೆಳೆ ಬರ್ತಾ ಇರಬೇಕು. ಒಂದೆಳೆ ಪಾಕ ಬರಬೇಕದು. ಜಾಸ್ತಿನೂ ಪಾಕ ಬರಬಾರ್ದು, ಒಂದೆಳೆ ಬಂದರೆ ಸಾಕು. ನೋಡಿ, ಒಂದೆಳೆ ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದೆಳೆ ಪಾಕ ಬಂದಿದೆ. ಇವಾಗ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಬ್ಯಾಟರ್ ಪೂರ್ತಿಯಾಗಿ ಸಕ್ಕರೆ ಪಾಕದೊಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ಕೈ ಬಿಡಬಾರ್ದು. ಕೈ ಬಿಡದಲ್ಲೇ ನೀಟಾಗಿ ತಿರುಗಿಸ್ಕೋತಾ ಇರಬೇಕು. ಸ್ವಲ್ಪ ಕೈ ನೋವು ಬರುತ್ತೆ, ಆದ್ರೂ ನೀಟಾಗಿ ತಿರುಗಿಸ್ಕೋತಾ ಇರಬೇಕು. ಇದಕ್ಕೆ ಮಧ್ಯೆ ಮಧ್ಯೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಎಣ್ಣೆ ಎರಡೂ ಸೇರಿಸಿ ನಾನು ಮಾಡ್ತಾಯಿದ್ದೀನಿ. ತುಪ್ಪ ಇರೋರು ತುಪ್ಪ ಹಾಕಿ ಮಾಡ್ಕೊಬೋದು. ನೋಡಿ, ಕೈ ಬಿಡ್ದಂಗೆ ಅದು ಉಬ್ಬುತ್ತಾ ಬರುತ್ತೆ. ಮತ್ತು ಪಾತ್ರೆಗೆ ಅಂಟ್ಕೋಬಾರ್ದು. ಬಾಣಲಿಗೆ ಒಂದು ಸ್ವಲ್ಪನೂ ಇಲ್ಲಿ ಅಂಟ್ತಾ ಇಲ್ಲ ಮೈಸೂರು ಪಾಕ್. ಬಾಣಲೆಯಲ್ಲಿ ಅಂಟಿದ್ರೆ ಮೈಸೂರು ಪಾಕ್ ಚೆನ್ನಾಗಿ ಬರೋಲ್ಲ, ಮಧ್ಯೆ ಮಧ್ಯೆ ಉಬ್ಬಿ ಬರ್ತಾ ಇರುತ್ತೆ. ನಾನು ಒಂದು ಸ್ಪೂನ್ ಏಲಕ್ಕಿ ಪೌಡರ್ ಕೂಡ ಆ್ಯಡ್ ಮಾಡಿದ್ದೀನಿ. ನೀಟಾಗಿ ತಳ ಬಿಟ್ಟು ಬರಬೇಕು, ಅದು ಒಂದು ಹದಕ್ಕೆ ಬರಬೇಕು. ನೋಡಿ, 3 ಸ್ಪೂನ್ ತುಪ್ಪ ಹಾಕಿದ್ದೀನಿ ನಾನು ಇದ್ರ ಮಧ್ಯದಲ್ಲಿ. ಇದಾದಮೇಲೆ ನೋಡಿ, ಈಗ ಮೈಸೂರು ಪಾಕ್ ಪೂರ್ತಿಯಾಗಿ ರೆಡಿಯಾಗಿದೆ. ಇದನ್ನು ನಾನು ಒಂದು ತಟ್ಟೆಗೆ ತುಪ್ಪ ಸವರ್ಬಿಟ್ಟು ಇಟ್ಕೊಂಡಿರೋ ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಕೈ ಬಿಡ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾವಾಗ ಎಣ್ಣೆ ತುಪ್ಪ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೋ ಪಾತ್ರೆಯಲ್ಲಿ, ಆವಾಗ ಮೈಸೂರು ಪಾಕ್ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಅದೇ ಹದ ತಿಳ್ಕೊಳ್ಳಿ. ನೋಡಿ, ತುಪ್ಪ ಎಣ್ಣೆ ಹೇಗೆ ಬಿಟ್ಟಿದೆ ಅಂತ. ಹಂಗೆ ಬಿಟ್ಟಾಗಲೇ ಮೈಸೂರು ಪಾಕ್ ಕರೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನಾನು ನೀಟಾಗಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ನಾನು ಸೆಟ್ ಮಾಡ್ಕೊತಾ ಇದ್ದೀನಿ. ತಣ್ಣಗಾಗಬೇಕು ಸ್ವಲ್ಪ.
ನೋಡಿ, ಎಣ್ಣೆ ಎಲ್ಲ ನೀಟಾಗಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಈ ರೇಂಜಿಗೆ ರೆಡಿ ಆಗಬೇಕು. ಇದು ಸ್ವಲ್ಪ ಆರ್ಕೊಂಡ್ಮೇಲೆ ನಾವು ಆವಾಗಲೇ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು ಲೈನ್ಸ್ ಹಾಕಿ. ಸ್ವಲ್ಪ ಬೆಚ್ಚಗಿರೋವಾಗಲೇ, ತುಂಬ ತಣ್ಣಗಾದಮೇಲೆ ನಮಗೆ ಪೀಸಸ್ ಕಟ್ ಮಾಡೋದಕ್ಕೆ ಸಿಗಲ್ಲ. ಸ್ವಲ್ಪ ಬೆಚ್ಚಗಿರುವಾಗ ನಾವು ಅದನ್ನು ಲೈನ್ಸ್ ಹಾಕ್ಕೊಂಡು ಎಷ್ಟು ಬೇಕೋ, ಎಷ್ಟು ನಿಮಗೆ ಎಷ್ಟೆಷ್ಟು ದಪ್ಪ ಬೇಕೋ ಅಷ್ಟಷ್ಟು ಮಾರ್ಕ್ ಮಾಡಿ ಇಟ್ಕೊಳ್ಬೇಕು. ತಣ್ಣಗಾದಮೇಲೆ ನಮಗೆ ಪೀಸಸ್ ಸಿಗುತ್ತೆ. ನೋಡಿ, ಎಷ್ಟು ನೀಟಾಗಿ ಪೀಸಸ್ ಬರ್ತಾಯಿದೆ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ಸ್ವೀಟು ಎಲ್ಲ ಕರೆಕ್ಟಾಗಿತ್ತು. ಒಂದು ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೈಸೂರು ಪಾಕ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you, bye.